ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಲವ್ ಸಾಂಗ್ ತೊಗೊಂಡು ಬಂದಿದ್ದೀನಿ, ಕೇಳಿ ಎಂಜಾಯ್ ಮಾಡಿ. ಮಜೂನೂ ನಿನಗೆ ಶರಣು, ಪ್ರೇಮದ ಈ ಸವಿಗೆ ಶರಣು. ಓ ಮಜೂನೂ ನಿನಗೆ ಶರಣು, ಪ್ರೇಮದ ಈ ಸವಿಗೆ ಶರಣು. ಈ ವಿರಹ ಸೊರೆಯ ತರಹ ಕಹಿಯಾದರೂ ಸಿಹಿಯಾಗಿದೆ ಸುಖವಾದ ನೋವಿದು. ಕಹಿಯಾದರೂ ಸಿಹಿಯಾಗಿದೆ ಸುಖವಾದ ನೋವಿದು. ಓ ಮಜೂನೂ ನಿನಗೆ ಶರಣು, ಪ್ರೇಮದ ಈ ಸವಿಗೆ ಶರಣು. ಲ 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 ಲ. ಓ ಮಜೂನೂ ನಿನಗೆ ಶರಣು, ಪ್ರೇಮದ ಈ ಸವಿಗೆ ಶರಣು. ಈ ವಿರಹ ಕೊನೆಯ ತರಹ ಕಹಿಯಾದರೂ ಸಿಹಿಯಾಗಿದೆ ಸುಖವಾದ ನೋವಿದು. ಯಾವುದರಲ್ಲೂ ಆಸೆಯೇ ಇಲ್ಲ, ಇಲ್ಲದ ಆಸೆ ಕಾಡುವುದಲ್ಲ. ಯಾವುದರಲ್ಲೂ ಆಸೆಯೇ ಇಲ್ಲ, ಇಲ್ಲದ ಆಸೆ ಕಾಡುವುದಲ್ಲ. ಏನಿದರ ಮರ್ಮ ಮಜೂನೂ, ರಾತ್ರಿಗಳೆಲ್ಲ ಮುಳ್ಳಿನ ಮೇಲೆ, ಹಗಲುಗಳೆಲ್ಲ ಮರಳಿನ ಮೇಲೆ ಉರುಳಿದರೂ ದೇಹ ಅಳದು, ನೋವಾದರೂ ಹಾಯಾಗಿದೆ, ಸಾಕಾದರೂ ಬೇಕಾಗಿದೆ ಸುಖವಾದ ಹಾಡಿನು. ಓ ಮಜೂನೂ ನಿನಗೆ ಶರಣು, ಪ್ರೇಮದ ಈ ಸವಿಗೆ ಶರಣು. ಈ ವಿರಹ ಸೊರೆಯ ತರಹ ಕಹಿಯಾದರೂ ಸಿಹಿಯಾಗಿದೆ, ಸುಖವಾದ ನೋವಿದು ಓ ಮಜೂನೂ ನಿನಗೆ ಶರಣು. ಪ್ರೇಮದ ಈ ಸವಿಗೆ ಶರಣು. ಲಲಲಲಲಲಲ ಲಲಲಲಲಲಲ ಲಲಲಲಲಲಲಲ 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 ಲಲಲಲಲಲಲಲ. Thank you so much support ಮಾಡ್ತಿರೋದಕ್ಕೆ. Thank you. ಸಾವಿರ ರಾಗ ಒಮ್ಮೆಲೆ ಈಗ ಉರುಳಿದರೂ ದೇಹ ಸುಡದು, ನನ್ನೆದೆಯಲ್ಲಿ ನಡೆಯುವ ವೇಗ ನನ್ನವಳು ಬರಲು, ನನ್ನೆದೆಯಲಿ ನುಡಿಯುವ ವೇಗ ನನ್ನವಳು ಬರಲು, ವಿರಹದ ನೋವ ಸವಿದವರೆಲ್ಲ ಮರೆಯುವರೆಲ್ಲ ಲೋಕವನೆಲ್ಲ ಬಲ್ಲವನೇ ಬಲ್ಲ ಸಿಹಿಯ. Thank you so much. ಚೆನ್ನಾಗಿದೆ ಹಾಡು, ನನಗೆ ಇಷ್ಟ ಆಯಿತು, ಅದಕ್ಕೆ ಹಾಡ್ತಾ ಇದ್ದೀನಿ. Thank you. ದೂರಾದರೂ ಬೇರಾದರೂ ಒಂದಾದರೂ ಏನಾದರೂ ಸುಖವಾದ ಹಾಡಿದು ಓ ಮಜೂನೂ ನಿನಗೆ ಶರಣು. ಪ್ರೇಮದ ಈ ಸವಿಗೆ ಶರಣು. ಈ ವಿರಹ ಕೊನೆಯ ತರಹ, ಕಹಿಯಾದರೂ ಸಿಹಿಯಾಗಿದೆ, ಸುಖವಾದ ನೋವಿದು ಓ ಮಜೂನೂ ನಿನಗೆ ಶರಣು. ಪ್ರೇಮದ ಈ ಸವಿಗೆ ಶರಣು. ಈ ವಿರಹ ಕೊನೆಯ ತರಹ ಕಹಿಯಾದರೂ ಸಿಹಿಯಾಗಿದೆ ಸುಖವಾದ ನೋವಿದು. ಓ ಮಜೂನೂ ನಿನಗೆ ಶರಣು, ಪ್ರೇಮದ ಈ ಸವಿಗೆ ಶರಣು, ಈ ವಿರಹ ಕೊನೆಯ ತರಹ. Thank you so much. ಹಾಡನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ. ಈ ಹಾಡು ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನನ್ನ ಹಾಡು ಎಲ್ಲ ಹಾಡು ಬರುತ್ತೆ.